ಸರ್, ಸರ್ಕಾರಿ ಜಾಗ ಉಳಿಸೋಕ್ಕೆ ಹೋರಾಟ ಬೋಗಾದಿ ಗ್ರಾಮಸ್ಥರು ಮತ್ತು ಬೋಗಾದಿ ಯುವ ಶಕ್ತಿಗಳಿಂದ ಹೋರಾಟ ಮಾಡ್ತಾಯಿದ್ದೀವಿ. ಇದು 25 ಕುಂಟೆ ಜಾಗ ಹರಿಗಿರಿ ಸೇವಾ ಟ್ರಸ್ಟ್ ಅಂದ್ಬಿಟ್ಟು ಸರ್ಕಾರದಿಂದ ಸ್ಯಾಂಕ್ಷನ್ ಆಗಿತ್ತು. ಅವರು 1987 ಸ್ಯಾಂಕ್ಷನ್ ಆಗಿರೋ ಇದನ್ನು 2020ರವರೆಗೂ ಏನೂ ಕಾಮಗಾರಿ ಮಾಡ್ದೇ ಅದು ಸರ್ಕಾರದ ಸುತ್ತೋಲೆನೇ ಹೇಳಿದೆ, ಈ 3 ವರ್ಷದಲ್ಲಿ ಮಾಡಿಲ್ಲ ಅಂದರೆ ಇದು ವಜಾ ಮಾಡಬೇಕು ಅಂದ್ಬಿಟ್ಟು. ಅದನ್ನು ಫೇಕ್ ಡಾಕ್ಯುಮೆಂಟ್ಸ್ ಸೃಷ್ಟಿಸ್ಕೊಂಡು ಎಂ ನಾಗರಾಜು ಅಂತ ಒಬ್ಬರು ನಮ್ಮ ಬೋಗಾದಿ ಪರಿಶಿಷ್ಟ ಪಂಗಡದವರು ಎಂ ನಾಗರಾಜ್ ಅಂತ ಎಂಬವರು ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸ್ಕೊಂಡು ಇದು ನನಗೆ ಸೇರಬೇಕು, ನನಗೆ ಇದು ಮಾಡಬೇಕು ಅಂದ್ಬಿಟ್ಟು ಬಾಡಿಗೆ ಕೊಟ್ಕೊಂಡು 2-3 ವರ್ಷದಿಂದ ಬಾಡಿಗೆ ಕೊಡ್ತಾಯಿದ್ರು, ಬಾಡಿಗೆ ತಗೊಳ್ತಾಯಿದ್ರು. ನಾವು ಅದು ಯಾರ ಗಮನಕ್ಕೂ ಬಂದಿರಲಿಲ್ಲ. ಆಮೇಲೆ ಗಮನಕ್ಕೆ ಬಂದ ಮೇಲೆ ಹೋಗಿ ನಾವು ಎಲ್ಲ ವಿಚಾರ ಮಾಡಿದಾಗ ಇಲ್ಲ ನಾ ತಗೋತಾ ಇಲ್ಲ ಅಂತ ಹೇಳಿದ್ರು. ನಾವು ಎಲ್ಲ ಗ್ರಾಮಸ್ಥರು ಸುಮ್ಮನಾಗಿದ್ದು. ಈಗೇನಾಗೋಯಿತು, ಮೊನ್ನೆ ಮೊನ್ನೆ ಡಾಕ್ಟರ್ BR Ambedkar ಅವರು ನಮಗೆ, ನಾವು ಅವರ ಅನುಯಾಯಿಗಳೇ, ಅಂಬೇಡ್ಕರ್ನ ಫೋಟೋ ಹಾಕ್ಬಿಟ್ಟು ಅವರು ಹೆಸರಲ್ಲಿ ಇವರು ದುರುದ್ದೇಶ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ಇವ್ರು ನಾವು ಕೇಳೋಕೆ ಹೋದಾಗ ಸೊ ಅಟ್ರಾಸಿಟಿ ಕೇಸ್ ಕೊಡ್ತೀನಿ, ಅದನ್ನು ಕೊಡ್ತೀನಿ, ಇದನ್ನು ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾವೇನು ಮಾಡ್ದೋ, ಕಾಂಪೌಂಡ್ ಹಾಕಕ್ಕೆ ಬಂದಾಗ ತಡೆಯೋಕ್ಕೆ ಬಂದು, ನಾನು ಗ್ಯಾರೇಜ್ ರವಿ ಅಂತ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ತಡೆಯೋಕ್ಕೆ ಬಂದಾಗ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ರು. ನಾವು ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವು ಹೋರಾಟ ಮಾಡ್ದೋ. ಹೋರಾಟ ಮಾಡಿದ್ಮೇಲೆ ತಹಸೀಲ್ದಾರ್ ಆಫೀಸ್ ಕರೆಸಿದ್ರು, ಇಬ್ಬರನ್ನೂ ಕರೆಸಿದ್ರು. ಇಬ್ಬರನ್ನೂ ಕರೆಸಿ ಡಾಕ್ಯುಮೆಂಟ್ಸ್ನ ಚೆಕ್ ಮಾಡಿದ್ರು. ಎಂ ನಾಗರಾಜ್ ಅವರು ಫೇಕ್ ಡಾಕ್ಯುಮೆಂಟ್ಸು ಸೃಷ್ಟಿಸಿರೋದು ಅಲ್ಲಿ ಕಂಡು ಬಂದಿರೋದ್ರಿಂದ ಅವ್ರು ಹೇಳಿದ್ರಪ್ಪ, ಏನು ಮಾಡಬೇಡಿ ನೀವು, ಈಗ ಏನೈತೆ ಪೊಸಿಷನ್ ಆ ಥರ ಇರಲಿ, ಆ ಥರ ಇರಲಿ ಅಂತ ಹೇಳಿದ್ರು. ಅವಾಗ ನಾವು ಹೇಳೋದು ತರಕಾರಿ ಅಂಗಡಿ ಬಾಡಿಗೆ ತಗೋತಾವ್ರೆ ಅಂದಾಗ ಅವರು ನಾನು ತಗೊಳ್ತಾ ಇಲ್ಲ ಅಂದರು. ಅದಕ್ಕೋಸ್ಕರ ನಾವೇನು ಮಾಡ್ದೋ, ಸರ್ ತರಕಾರಿ ಅಂಗಡಿಯನ್ನೇ ಎತ್ತಿಸಿ ಅಂತ ಕೇಳಿದಾಗ ಅವ್ರೇನು ಮಾಡಿದ್ರು, ತರಕಾರಿ ಅಂಗಡಿ ಮತ್ತು ಸೆಂಟ್ರಿಂಗ್ ಸಾಮಾನು ಕೊಟ್ಟಿರೋ ಅಂಗಡಿನೆಲ್ಲ ತೆರವು ಮಾಡಿದ್ರು. ತೆರವು ಮಾಡಿಬಿಟ್ಟು ಅಲ್ಲಿ ಯಾವುದೇ ಕಾಮಗಾರಿ ಏನು ಮಾಡಬೇಡಿ, ಯಾರು ಬೇರೆಯವ್ರು ಬಂದು ದಿನ ಒಬ್ಬೊಬ್ರು ಅಂಗಡಿ ಇಡೋ ಬದಲು ಯಾರೋ ಒಬ್ಬರು ಫೆನ್ಸಿಂಗ್ ಹಾಕ್ಸಿರಿ, ಇಲ್ಲ ನಮ್ಮನಾರು ಹಾಕ್ಸಿರಿ, ಅವರಾರು ಹಾಕ್ಸಿರಿ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡ್ದೋ, ಅವರೇ ಹಾಕ್ಸ್ತೀನಿ ಅಂದ್ರಲ್ಲ, ಹಾಕ್ಸ್ರಪ್ಪ, ಒಂದು ನಮ್ಮ ಬೋಗಾದಿ ಗ್ರಾಮಕ್ಕೆ ಒಳ್ಳೇದಾಗಲಿ, ಸರ್ಕಾರದ ಜಾಗ ಉಳ್ಕೊಳ್ಳಿ ಅಂತ ಏನು ಮಾಡ್ದೋ, ಹಾಕ್ಸಿ ಅಂತ ಹೇಳ್ದೋ. ಹ್ಞೂ ಅಂತ ಒಪ್ಕೊಂಡು ಅವಾಗ ಏನು ಮಾಡಿದ್ರು, ಅವ್ರು ಬರೀ ಫೆನ್ಸಿಂಗ್ ಹಾಕ್ಸ್ಬೇಕಾಯ್ತು. ಆ ಇರೋ ಭೂಮಿಯ ಇದನ್ನೇ ಚೇಂಜ್ ಮಾಡಿದ್ರು. ಚೇಂಜ್ ಮಾಡಿದ್ರು, ನಾವೇನು ಮಾತಾಡೋಕೆ ಹೋಗಲಿಲ್ಲ, ಇರಲಿ ಬಿಡಿ, ಏನೋ ಮಾಡ್ತಾವ್ರೆ, ಒಳ್ಳೆ ಕೆಲಸ ಮಾಡಲಿ ಅಂತ ನಾವು ಸುಮ್ಮನಿದ್ದು. ಇವಾಗ ಏನು ಮಾಡಿದ್ರು, ಒಂದು ಬೋರ್ಡ್ ತಗೊಂಡು ಆ ಸಮುದಾಯ ಭವನ ಅದು ಇರೋದೇ ಹರಿಗಿರಿ ಸೇವಾ ಟ್ರಸ್ಟ್ ಅಂತ, ಅಲ್ಲಿ ಅಂಬೇಡ್ಕರ್ ಭವನ ಮಾಡಬೇಕು, ಇದು ಇದು ಅಂತ ಅವ್ರು ಸುಮ್ಮನೆ ವೈಯಕ್ತಿಕವಾಗಿ ಅವ್ರ ಲಾಭಕ್ಕೋಸ್ಕರ ಮಾಡ್ತಾಯಿದ್ದಾರೆ. ನಾವೇನು ಹೇಳ್ತಾ ಇರೋದು, ಇಲ್ಲಿ ಸ್ಕೂಲು ಸರ್ಕಾರಿ ಜಾಗದಲ್ಲಿ ಸ್ಕೂಲ್ ಕಟ್ಟಿ, ಇಲ್ಲ ಪಟ್ಟಣ ಪಂಚಾಯತಿ ಆಫೀಸ್ ಮಾಡಿ, ಇಲ್ಲ ಆರೋಗ್ಯ ಕೇಂದ್ರ ಮಾಡಿ, ಸರ್ಕಾರ ಜನಗೆ ಪಬ್ಲಿಕ್ಕಿಗೆ ಯಾವುದು ಉಪಯೋಗ ಆಗುತ್ತೋ ಅದನ್ನು ಮಾಡಿ. ಮತ್ತು ನಾವು ಯಾವುದೇ ಕಾರಣಕ್ಕೂ ಯಾರ ಇದು ಪಂಗಡಕ್ಕೂ ವಿರೋಧನೂ ಮಾಡಿಲ್ಲ, ಏನಿಲ್ಲ. ಯಾರಾಗಲಿ ಅಂಬೇಡ್ಕರ್ದು ಸಮುದಾಯ ಇದನ್ನೇ ಅಂಬೇಡ್ಕರ್ ಪಟ್ಟಣ ಪಂಚಾಯತಿ ಮಾಡಿ, ಅಂಬೇಡ್ಕರ್ ಆರೋಗ್ಯ ಕೇಂದ್ರ ಮಾಡಿ, ಅಂಬೇಡ್ಕರ್ ಸ್ಕೂಲ್ ಮಾಡಿ, ನಾವು ಯಾರೂ ಕೇಳ್ತಾ ಇಲ್ಲ. ಒಬ್ಬ ಕಪಿ ಮುಷ್ಟಿಯಿಂದ ಅದನ್ನು ಬಿಡಿಸ್ಬೇಕು, ಬಿಡಿಸಿ ಅದನ್ನು ಸರ್ಕಾರ ಸೇರಿಸ್ಬೇಕು, ಅದು ಉದ್ದೇಶ ನಮ್ಮದು. ಆಮೇಲೆ ನಾವು ಯಾರು ಹೋರಾಟ ಮಾಡ್ತಾರೆ ಅವ್ರ ಹತ್ತಿಕಲ್ಲು ಬ್ರಿಟಿಷರು ಮೊದಲು ಮಾಡ್ತಿದ್ರು ಒಡೆದು ಆಳುವ ನೀತಿ, ಆ ಥರ ಏನು ಮಾಡೋದು, ಪೊಲೀಸವ್ರಿಗೆ ಕಂಪ್ಲೇಂಟ್ ಮಾಡೋದು, ಅಟ್ರಾಸಿಟಿ ಕೇಸ್ ಕೊಡೋದು. ನನ್ನ ಹೆಸರು ಗ್ಯಾರೇಜ್ ರವಿ ಅಂತ, ನನಗೆ ಭೂಗಳ್ಳ ಅಂತ ಅವ್ರು ಯಾರೋ ಕರ್ಕೊಂಡು ಬಂದು ಹೇಳಿಸ್ರು. ನಾನು ಸರ್ಕಾರ ಆಸ್ತಿ ಉಳಿಸೋಕ್ಕೆ ಭೂಗಳ್ಳ ಅಂದರೂ ಪರವಾಗಿಲ್ಲ, ನನ್ನ ಬೇರೆ ಏನಂದ್ರೂ ಪರವಾಗಿಲ್ಲ, ನನಗೆ ಸರ್ಕಾರಿ ಆಸ್ತಿ ಉಳಿಬೇಕು, ಸರ್ಕಾರಿ ಆಸ್ತಿ ಗ್ರಾಮಕ್ಕೆ ಉಪಯೋಗ ಆಗಬೇಕು ಮತ್ತು ಪಬ್ಲಿಕ್ ಉಪಯೋಗ ಆಗಬೇಕು, ಅದೇ ನಮ್ಮ ಒಂದು ಆಶಯ ಸರ್.
ಓಕೆ, ಈಗ ಸದ್ಯಕ್ಕೆ ಅವರು ಇದನ್ನ ಅಂಬೇಡ್ಕರ್ ಭವನ ಅಥವಾ ಮಾಡಲಿಕ್ಕೆ ಅಥವಾ ಬುದ್ಧನ ಏನೋ ಇದು ಮಾಡಲಿಕ್ಕೆ ಹೊರಟಿದ್ದಾರೆ.
ಹೊರಟಿದ್ದಾರೆ ಸರ್.
ವಿರೋಧ ಇದೆಯಾ?
ಸರ್ ಅದೇ ಆ ವಿರೋಧ ಅಂದರೆ ಸರ್ ಅಲ್ಲಿ ಇರೋದೇ ಬೇರೆ, ಹರಿಗಿರಿ ಸೇವಾ ಟ್ರಸ್ಟ್ ಸ್ಕೂಲು ಮತ್ತು ವೃದ್ಧಾಶ್ರಮ ಮಾಡಬೇಕು ಅಂತ ಇವ್ರು ಬೇರೆ ಮಾಡ್ತಾ ಇದ್ದಾರೆ. ಇವ್ರು ಬೇಕು ಬೇಕು ಅಂತ ಜಾತಿ ಮತ್ತು ಇದು ಮತನ ಒಡೆಯಕ್ಕೆ ಮಾಡ್ತಾ ಇರೋದು ಅಷ್ಟೇ ಹೊರತು ಇನ್ನೇನಿಲ್ಲ. ಆಮೇಲೆ ಇನ್ನೊಂದೇನೆಂದರೆ ಇವರೆಲ್ಲಿ ಖಾಲಿ ಜಾಗ ಸಿಗುತ್ತೆ ಅಲ್ಗೊಂದು ಬೋರ್ಡ್ ನೆಡೋದು. ಪಾಪ ಅಂಬೇಡ್ಕರ್ ನಮಗೂ ನಮ್ಮೆಲ್ಲ ಇಡೀ ಮನುಕುಲಕ್ಕೆ ಬೇಕಾದವರು ಅವರು. ಇವ್ರೇನು ಮಾಡೋದು, ಬೋರ್ಡ್ ನೆಡೋದು. ಅವಲ್ಲೇ 3 ಕಡೆ ಬೋರ್ಡ್ ನೆಟ್ಟಿದ್ದಾರೆ. ಒಂದು ರೈಲ್ವೆ ಕಾಲನಿ ಪಾರ್ಕಲ್ಲಿ ನೆಟ್ಟಿದ್ದಾರೆ, ಒಂದು ಸಿದ್ದರಾಮೇಶ್ವರ ಚೌಟ್ರಿ ಎದುರುಗಡೆ ನೆಟ್ಟಿದ್ದಾರೆ. ಸುಮ್ಮನೆ ಅದನ್ನು ಏನು ಮಾಡೋದು, ಅಲ್ಲಿ ಸಿದ್ದರಾಮೇಶ್ವರ ಚೌಟ್ರಿಲಿ 20 ಕುಂಟೆ ಖರಾಬಿದೆ. ಆ ಖರಾಬಲ್ಲಿ 10 ಕುಂಟೆನ ಭವನ ಮಾಡಿದರೆ 10 ಕುಂಟೆ ಅವ್ರು ಉಪಯೋಗಿಸ್ಕೊಂಡಿದ್ದಾರೆ. ಅವ್ರ ವೈಯಕ್ತಿಕ ಉದ್ದೇಶ ಎಂ ನಾಗರಾಜು ಅನ್ನೋರು ಬರೀ ಇದೇ ಕೆಲಸ, ಎಲ್ಲಿ ಖಾಲಿ ಜಾಗ ಸಿಗುತ್ತೆ
ಸರ್, ಈಗ ಫೇಕ್ ಡಾಕ್ಯುಮೆಂಟ್ ಅಂತ ಹೇಳಿದ್ರಿ, ಅವ್ರ ಮೇಲೆ ಏನು ಕಂಪ್ಲೇಂಟ್ ಆಗ್ಲಿಲ್ವಾ ಸರ್?
ಸರ್? ಕಂಪ್ಲೇಂಟ್ ಹಾಂ
ಈಗ ತಹಸೀಲ್ದಾರ್ ಗಮನಕ್ಕೂ ಬಂದಿದೆ. ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ಮೇಲೆ ಅದು ತಹಸೀಲ್ದಾರ್ ಗಮನಕ್ಕೆ ಬಂದ್ಮೇಲೆ ಅದು ಕಂಪ್ಲೇಂಟ್ ಆಗ್ಬೇಕಲ್ವಾ?
ಸರ್, ಇದು ಎಲ್ಲನೂ ಏನು ನಾವು ಡಾಕ್ಯುಮೆಂಟ್ಸ್ ಕೊಡಬೇಕು ಇದ್ರ ಪರವಾಗಿ ಎಲ್ಲ ಡಾಕ್ಯುಮೆಂಟ್ಸು ಕೊಟ್ಟಿದ್ದೀವಿ. ಅದನ್ನು ಇದು ಮಾಡ್ತಾರೆ. ಮತ್ತು ಕೋರ್ಟಲ್ಲೂ ಕೇಸು ಇದೆ. ಕೇಸ್ ಇರೋ ಟೈಮಲ್ಲಿ ಏನು ಮಾಡಬೇಡಿ ಅಂತ ಹೇಳಿದ್ದಾರೆ. ಈಗ DC ಅವರು ತಹಸೀಲ್ದಾರ್ದಿಂದ ರಿಪೋರ್ಟು ಹೋಗಿದೆ. 2008ರಲ್ಲೇ ನಾವು ಯುವ ಮಾಡ್ತಾ ಇರೋದು ಸರ್, ಇದನ್ನು ಕ್ಯಾನ್ಸಲ್ ಮಾಡಿ ಅಂತ 2008ರಲ್ಲೇ ಜಯಕುಮಾರ್ ಅಂತ ಅಧ್ಯಕ್ಷರಾಗಿದ್ದರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು. ಅವರು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು ಎಲ್ಲ ಕೊಟ್ಟು 2015ರಲ್ಲಿ ತಹಸೀಲ್ದಾರರು ರಿಪೋರ್ಟ್ ಹಾಕಿದ್ದಾರೆ, ಇದನ್ನು ರದ್ದತಿ ಮಾಡಿ ಅಂತ, ಈ ಟ್ರಸ್ಟ್ನ ರದ್ದತಿ ಮಾಡಿ ಅಂತ. ರದ್ದತಿ ಮಾಡಿ ಅಲ್ಲಿಂದ DC ಅವರು ಏನು ಮಾಡಿದ್ದಾರೆ ಅಂತ ನಮಗೆ ಆ ಡಾಕ್ಯುಮೆಂಟ್ ಸಿಗ್ತಾ ಇಲ್ಲ. 20
ಓಕೆ, ಯಾವುದೇ ಕಾರಣಕ್ಕೂ ನೀವು ಬಿಟ್ಕೊಡಕ್ಕೆ ರೆಡಿ ಇಲ್ಲ.
ಸರ್, ಇದು ಸಾರ್ವಜನಿಕರಿಗಾಗಬೇಕು, ಯಾವುದೋ ಒಬ್ಬ ವ್ಯಕ್ತಿಗೆ ಆಗಬಾರ್ದು ಸರ್.
ಸಾರ್ವಜನಿಕ.
ಸಾರ್ವಜನಿಕರಿಗಾಗಬೇಕು, ಸಾರ್ವಜನಿಕ ಕೆಲಸ ಆಗಬೇಕು. ಅದಕ್ಕೆ ನಮ್ಮ ಎಲ್ಲರ ಬೋಗಾದಿ ಗ್ರಾಮದ ಸಹಮತ ಇದೆ. ಅದು ಒಬ್ಬ ವ್ಯಕ್ತಿ ಅದನ್ನು ಉಪಯೋಗಿಸೋಕೆ ಏನೇ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರೂ ಬಿಡಲ್ಲ ಸರ್ ನಾವು.
ಓಕೆ,
ಅದು ಸರ್ಕಾರಕ್ಕೆ ಸೇರಬೇಕು, ಸರ್ಕಾರದಿಂದ ಸಾರ್ವಜನಿಕರು ಉಪಯೋಗ ಆಗಬೇಕು ಸರ್ ಅಷ್ಟೇ.
ನೀವು ಬೋಗಾದಿ ಗ್ರಾಮಸ್ಥರಾ?
ನಾವು ಬೋಗಾದಿ ಗ್ರಾಮಸ್ಥರು, ನಾನು ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ರವಿಕುಮಾರ್ ಗ್ಯಾರೇಜ್ ರವಿ ಅಂತಲೇ ಹೆಸರು.
Okay okay.
ಹ್ಞೂ.